ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನರೆ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಈ ದಿನ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಗೌರವಾನ್ವಿತ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಶ್ರೀ ಅರಳಿ ನಾಗರಾಜ ಗಂಗಾವತಿ ಸರ್ ಅವರ ದತ್ತಿ ಅಂಗವಾಗಿ ಈ ದಿನ ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳ ನಡಿಗೆ ಹಾಗೂ ಮಾತೃ ಹೃದಯವನ್ನ ಹೊಂದಿರುವಂತಹ ಶ್ರೀಮತಿ ಮಲ್ಲಮ್ಮ ಶಿವಪ್ರಸಾದ್ ರವರ ದಾಸೋಹದ ಅಂಗವಾಗಿ ವಚನ ಶಾಲೆ ಎಂಬ ಕೃತಿಯ ಬಿಡುಗಡೆ, ಈ ಎರಡು ಕಾರ್ಯಕ್ರಮಗಳ ಸಂಗಮ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಮಾಡಿ ಮತ್ತು ಈ ಕಾರ್ಯಕ್ರಮದ ಕೃತಿಯನ್ನ ಬಿಡುಗಡೆ ಮಾಡಿದಂತಹ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ನಿಮ್ಮೆಲ್ಲರನ್ನು ಕೂಡ ನಗುಮುಖದಿಂದ ಇಟ್ಟುಕೊಂಡು ಶಾರದಾ ನೆಲೆ ಜೊತೆಗೆ ಅಜಿತ ನೆಲೆ ಎರಡೂ ನೆಲೆಗಳಿಗೆ ಮುಖಾಂತರ ನಿಮಗೂ ಒಂದು ರೀತಿಯ ಭದ್ರ ನೆಲೆಯನ್ನ ಕಲ್ಪಿಸುತ್ತಿರುವಂತಹ ನಮ್ಮ ಆತ್ಮೀಯರು ಮತ್ತು ಸಹೃದಯಿಗಳು ಆದಂತಹ ವಕೀಲರು ಆದಂತಹ ಪಿ ಜೆ ರಾಘವೇಂದ್ರ ಸರ್ ಅವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದಲ್ಲಿ ನಮ್ಮ ಫೌಂಡೇಶನ್ನ ಸಂಸ್ಥಾಪಕರಾದಂತಹ ರೂಪಕುಮಾರಸ್ವಾಮಿ ಅವರಿಗೆ, ಮಲ್ಲಮ್ಮ ಶಿವಪ್ರಸಾದ್ ರವರಿಗೆ, ಅನಿಲ್ ಕುಮಾರ್ ವಾಜಂತ್ರಿರವರಿಗೆ, ರೇವತಿ ಅವರಿಗೆ, ಶ್ರೀ ಚಂದ್ರರವರಿಗೆ, ನಿಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ ಅಂತ ಬರ್ತಾರೆ. ಬಹುಶಃ ಈ ಪುಸ್ತಕದಲ್ಲಿ ಇದೆ, ಕೊಡ್ತೀವಿ ನಿಮ್ಗೆ ನೋಡಿ. ಅವರು ಬಸವಣ್ಣನವರ ಸೋದರಳಿಯ, ಅಂದ್ರೆ ಅಕ್ಕನ ಮಗ. ಅವರು ಒಂದು ವಚನವನ್ನ ಹೇಳ್ತಾರೆ. ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗನ ಶರಣರ ಅನುಭಾವ ಮಾಡುವುದು ಅಂತ ಹೇಳ್ತಾರೆ. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಮಂಡೆ ಅಂದ್ರೆ ಏನು? ತಲೆ. ತಲೆ ಮಾಸಿದಡೆ ಅಂದ್ರೆ ತಲೆ ಕೊಳಕಾದ್ರೆ ಏನ್ ಮಾಡ್ತೀವಿ? ಹೋಗಿ ತಲೆಗೆ ಸೋಪ್ ಹಾಕಿ ಶಾಂಪು ಹಾಕಿ ಸ್ನಾನ ಮಾಡ್ತೀವಿ, ತಲೆಯಲ್ಲಿರುವಂತಹ ಕೊಳೆ ಹೊರಟೋಗುತ್ತೆ. ಬಟ್ಟೆ ಮಾಸಿದಡೆ, ವಸ್ತ್ರ ಮಾಸಿದಡೆ ಏನ್ ಮಾಡ್ತೀವಿ? ಆ ಮಡಿವಾಳರಿಗೆ ಹಾಕೊಟ್ಟು ಅಥವಾ ನಾವು ಸೋಪನ್ನ ಹಾಕೊಂಡು ಏನ್ ಮಾಡ್ತೀವಿ? ಆ ಕೊಳೆಯನ್ನ ಹೋಗ್ಲಾಡಿಸ್ತೀವಿ. ಆದ್ರೆ ಮನಸ್ಸಿನಲ್ಲಿ ಮೈಲಿಗೆ ಆಗ್ಬಿಡುತ್ತಲ್ಲ, ಯಾಕಂದ್ರೆ ಇದು ಬೆಳಗಿನ ಪ್ರಪಂಚ ಅಲ್ವಾ? ಸುಳ್ಳು ಕೂಡ ವೈಭವೀಕರಣ ಆಗ್ತಾ ಇದೆ, ಕೆಟ್ಟದ್ದು ವೈಭವೀಕರಣ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಏನಾಗ್ಬಿಡುತ್ತೆ? ಕೆಟ್ಟದನ್ನ ಕೇಳಿದಾಗ ನಮ್ಮ ಮನಸ್ಸು ಏನಾಗುತ್ತೆ? ಮೈಲಿಗೆ ಆಗುತ್ತೆ. ಆ ಮೈಲಿಗೆಯನ್ನ ಹೋಗ್ಲಾಡಿಸ್ಬೇಕಾದ್ರೆ ಕೂಡಲ ಚನ್ನ ಸಂಗನ ಶರಣರ ಅನುಭವ ಮಾಡುವುದು ಅಂದ್ರೆ ವಚನಗಳನ್ನ ನೀವು ಓದಿ ಅದರಲ್ಲಿರುವಂತಹ ಸಾರಾಂಶವನ್ನ, ಮೌಲ್ಯವನ್ನ ಜೀವನದಲ್ಲಿ ತಿಳಿದುಕೊಂಡ್ರೆ ಅದಕ್ಕೆ ನಮ್ಮ ಮನದ ಮೈಲಿಗೆ ತೊಳೆಯುತ್ತೆ. ಆ ಒಂದು ಉದ್ದೇಶದಿಂದಲೇ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳು ಏನ್ ಮಾಡ್ಕೊ ಬಂದಿದೆ. ನಮ್ಮ ಸರ್ ಹೇಳ್ದಂಗೆ ಗದಗಿನಿಂದ ಆರ್ನೂರು ಕಿಲೋಮೀಟರ್ ಇಂದ ಅವರು ನಡ್ಕೊ ಬಂದಿದಾರಲ್ಲ, ಈಗ ವಚನಗಳು ಕೂಡ ನಿಮ್ಮ ಹತ್ರ ನಡ್ಕೊಂಡು ಬಂದಿದೆ. ಅರ್ಥ ಆಯ್ತಲ್ಲ? ಆದುದರಿಂದ ನೀವು ವಚನವನ್ನು ಎಷ್ಟು ಚೆನ್ನಾಗಿ ಹೇಳಿದ್ರಿ ಮಕ್ಕಳು, ತುಂಬಾ ಖುಷಿ ಆಯ್ತು ನನ್ಗೆ. ಇಪ್ಪತ್ತು ಮಕ್ಕಳು ಕೂಡ ಇಪ್ಪತ್ತು ವಚನಗಳನ್ನ ವಿವಿಧ ವಿಧವಾಗಿ ತುಂಬಾ ಅರ್ಥಪೂರ್ಣವಾಗಿ ವಚನವನ್ನ ಹೇಳಿದ್ದೀರಾ. ಈಗ ಹೇಳಿದ್ದೀರಾ, ಇದು ಜ್ಞಾನ ಆಯ್ತು. ಅದನ್ನ ಅನ್ವಯ ಮಾಡ್ಕೋಬೇಕು ನೀವು ಜೀವನದಲ್ಲಿ. ಅನ್ವಯ ಮಾಡ್ಕೊಂಡಾಗ ಅದಕ್ಕಿಂತ ಖುಷಿ ಇನ್ನು ಬೇರೊಂದಿಲ್ಲ. ಅರ್ಥ ಆಯ್ತಲ್ಲ? ಹೊಂದಿಸಿ ಬರೆಯಿರಿ ಅಂತ ಬರುತ್ತೆ ನಿಮ್ಗೆ ಅಲ್ಲ? ಯಾವ್ದ್ರಲ್ಲಿ?
ಎಲ್ಲದರಲ್ಲೂ ಬರುತ್ತೆ, ಎಲ್ಲದರಲ್ಲೂ ಬರುತ್ತೆ.
ಕನ್ನಡದಲ್ಲೂ ಬರುತ್ತೆ, ಇಂಗ್ಲಿಷಲ್ಲೂ ಬರುತ್ತೆ, ಸಮಾಜ ವಿಜ್ಞಾನದಲ್ಲೂ ಬರುತ್ತೆ ಅಲ್ವಾ? ಹೊಂದಿಸಿ ಬರೆಯಿರ್ಲಿ ಏನಿರುತ್ತೆ? ಈ ಕಡೆ ಒಂದು ನಾಲ್ಕು ಐದು ಪ್ರಶ್ನೆ ಕೊಟ್ಟಿರ್ತಾರೆ, ಆ ಕಡೆ ಬಿ, ಈ ಕಡೆ ಎ, ಆ ಕಡೆ ಬಿ, ಆ ಕಡೆ ಒಂದು ಐದು ಪ್ರಶ್ನೆ ಕೊಟ್ಟಿರ್ತಾರೆ. ಏನ್ ಅದಕ್ಕೆ ಉತ್ತರ ಎಲ್ಲಿರುತ್ತೆ? ಎಲ್ಲೋ ಸಿ ನಲ್ಲೋ ಡಿ ನಲ್ಲೋ ಇರುತ್ತೆ. ಅದನ್ನ ನಾವೇನ್ ಮಾಡ್ಬೇಕು?
ಸರಿ.
ಆ ಸರಿಯಾಗಿ ಹೊಂದಿಸ್ಬೇಕು. ಬಿ ನದಕ್ಕೆ ಇನ್ನೊಂದು ಎ ನಲ್ಲಿ ಇರುತ್ತೋ ಅಥವಾ ಡಿ ನಲ್ಲಿ ಇರುತ್ತೋ ಎಲ್ಲ ಇರುತ್ತೆ, ಅದನ್ನ ಸರಿಯಾಗಿ ಹೊಂದಿಸ್ಬೇಕು ಅಲ್ವಾ? ಆ ಹೊಂದಿಸಿ ಬರೆಯೋದು ಕೇವಲ ನಮ್ಗೆ ಜ್ಞಾನದ ದೃಷ್ಟಿಯಿಂದಲ್ಲ. ಹೊಂದಿಸಿ ಬರೆದರೆ ಪದಕ್ಕೆ ಅರ್ಥ ಬರುತ್ತೆ, ಹೊಂದಿಕೊಂಡು ಬಾಳಿದರೆ ಜೀವನಕ್ಕೆ ಅರ್ಥ ಬರುತ್ತೆ.
ಜೀವನಕ್ಕೆ ಅರ್ಥ ಆಗುತ್ತೆ.
ನಾವೆಲ್ಲ ಹೊಂದಿಕೊಂಡು ಇಪ್ಪತ್ತು ಜನ ಇದ್ದೀರಲ್ವಾ, ಒಬ್ಬೊಬ್ರು ಒಂದೊಂದು ರೀತಿ, ನೀವೊಂದೊಂದು ಮನೆಯಿಂದ ಬಂದಿದೀಯಾ, ನೀನೊಂದು ಮನೆಯಿಂದ ಬಂದಿದೀಯಾ, ನೀನೊಂದು ಮನೆ ಬಂದಿದೀಯಾ, ಇಲ್ಲಿ ಹೊಂದಿಕೊಂಡು ಬಾಳಿದಾಗ ಒಂದು ಜೀವನಕ್ಕೆ ಅರ್ಥ ಬರುತ್ತೆ. ಅಂತಹ ಜೀವನವನ್ನ ಕಟ್ಟಿಕೊಟ್ಟಿರುವಂತಹ ನಿಮ್ಮ ಶಾರದಾ ನೆಲೆಗೆ ನಾನು ಶರಣಾರ್ಥಿಗಳನ್ನ ಸಮರ್ಪಿಸ್ತೀನಿ ಸರ್. ಯಾಕಂದ್ರೆ ಬಂಧುಗಳೇ, ನೀವು ಬೇರೆ ಏನೇ ಆದ್ರೂ ಮಾಡಿ, ಆದ್ರೆ ಆ ನೊಂದವರಿಗೆ ಆಸರೆ ಆಗೋದಿದೆಯಲ್ಲ, ಅದು ತುಂಬಾ ಖುಷಿ ಕೊಡುವಂತಹ ವಿಚಾರ. ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನ ನೀಕೆ ಸಲಹೆ, ಆ ರೈದು ಒಂದು ಕುಡಿತೆ ಉದಕವ ನೆರವೇ, ಹಸಿದಾಗ ಓಗರವ ನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ದೇವ್ರ ಹತ್ರ ಹೋಗಿದ್ದಾರೆ ಸರ್, ದೇವ್ರ ಮುಂದೆ ನಿಂತಿದ್ದಾರೆ, ನೀನಲ್ಲ ದೇವರು, ನಾ ದೇವರು. ಯಾಕಂದ್ರೆ ನಿನ್ನ ಹತ್ರ ಭಿಕ್ಷುಕರು ಹಾಗೆ ಇದ್ದಾರೆ, ಭಿಕ್ಷುಕರು ಧನಿಕರಾದದನ್ನ ನೋಡ್ಲಿಲ್ಲ, ಅದಕ್ಕೆ ನೀನಲ್ಲ ನಾನ್ ದೇವರು. ಯಾಕೆ ಹೇಳ್ತೀನಿ ಅಂದ್ರೆ, ಯಾರು ದಾಹ ಅಂತ ಬರ್ತಾರೋ ಅವರಿಗೆ ಒಂದು ಲೋಟ ನೀರನ್ನ ಕೊಡ್ತೀನಿ, ಯಾರು ಹಸಿವು ಅಂತ ಬರ್ತಾರೋ ಅವರಿಗೆ ಒಂದು ಹೊತ್ತಿನ ಊಟ ಕೊಡ್ತೀನಿ, ಅದಕ್ಕೆ ನಾ ದೇವರು ಅಂತಿದ್ದೇನೆ. ಇಂಥ ಮಕ್ಕಳಿಗೆಲ್ಲ ನೀವೆಲ್ಲ ಮತ್ತು ನಿಮ್ಮ ಕಮಿಟಿಯವರು ಆಶ್ರಯ ನೀಡ್ತಿದ್ದೀರಲ್ಲ, ಆ ಮಾನವನೇ ಮಹಾದೇವ ಆಗುವಂಥದ್ದು, ಜನರೇ ದೇವರಾಗುವಂಥದ್ದು ಆ ಒಂದು ಶರಣರ ಕಲ್ಪನೆ. ಆ ಕಲ್ಪನೆಯನ್ನ ಸಾಕಾರಗೊಳಿಸಿರುವಂತಹ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಶರಣಾರ್ಥಿಗಳನ್ನ ಅರ್ಪಿಸೋದಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ನಾವು ವಿಷಯವನ್ನ ಯಾವುದೇ ಆಗ್ಲಿ, ಕನ್ನಡ ಆಗ್ಬೋದು, ಇಂಗ್ಲಿಷ್ ಆಗ್ಬೋದು, ಗಣಿತ ಆಗ್ಬೋದು, ವಿಜ್ಞಾನ ಆಗ್ಬೋದು, ಸಮಾಜ ಆಗ್ಬೋದು, ಯಾವುದನ್ನೇ ಆಗ್ಲಿ ಕೇವಲ ಜ್ಞಾನದ ದೃಷ್ಟಿಯಿಂದ ಕಲಿಯೋದಲ್ಲ. ಈ ಗಣಿತ, ಗಣಿತದಲ್ಲಿ ನಾಲ್ಕು ಮೂಲ ಕ್ರಿಯೆಗಳು ಬರುತ್ತೆ. ಯಾವುದು? ಮೊದಲನೇದು ಕೂಡೋದು,
ಸಂಕಲನ,
ಸಂಕಲನ,
ಹ್ಮ್
ಗುಣಾಕಾರ, ಭಾಗಾಕಾರ.
ಸಂಕಲನ, ಗುಣಾಕಾರ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಸಂಕಲನ ಅಂದ್ರೆ ಏನು? ಕೂಡೋದು.
ಕೂಡೋದು.
ನಾವ್ ಯಾವ್ದನ್ನ ಕೂಡ್ಬೇಕು ಗೊತ್ತಾ? ಸ್ನೇಹಿತರನ್ನ ಕೂಡ್ಬೇಕಂತೆ. ಒಳ್ಳೊಳ್ಳೆಯ ಸ್ನೇಹಿತರನ್ನ ಕೂಡ್ಕೊಂಡು ಹೋಗ್ಬೇಕಲ್ವಾ? ಇಲ್ಲೂ ಸ್ನೇಹಿತರು ಕೂಡ್ಕೊಂಡಿದ್ರು, ಇಪ್ಪತ್ತು ಸ್ನೇಹಿತರಾದ್ರು. ಶಾಲೆಗೆ ಹೋದ್ರೆ ಎಷ್ಟು ಜನ ಸಿಗ್ತಾರೆ? ತುಂಬಾ ಜನ ಇರ್ತಾರಲ್ವ, ನೂರು ಜನ ಇನ್ನೂರು ಜನ ಇರ್ತಾರೆ.
ಜಾಸ್ತಿ.
ಅಲ್ಲಿ ಯಾರನ್ನ ಕೂಡಿಸ್ಬೇಕು ನೀವು?
ಒಳ್ಳೆ.
ಒಳ್ಳೆಯ ಸ್ನೇಹಿತರನ್ನ ಕೂಡ್ಕೊಂಡು ಹೋಗ್ಬೇಕು. ಆಗ ಏನಾಗ್ತಾರೆ? ಸಂಕಲನ ಏನಾಗ್ತಾ ಹೋಗುತ್ತೆ?
ಜಾಸ್ತಿ.
ಹೆಚ್ಚಾಗ್ತಾ ಹೋಗುತ್ತೆ. ವ್ಯವಕಲನ ಅಂದ್ರೆ ಶತ್ರುಗಳನ್ನ ಕಳೆಯುತ್ತಾ ಹೋಗ್ಬೇಕಂತೆ. ನಮ್ಗೆ ಯಾರಾದ್ರೂ ಶತ್ರುಗಳಿದ್ರೆ ಅವರನ್ನ ಕಳೆಯುತ್ತಾ ಹೋಗೋದು ಅಂದ್ರೆ ಅವರನ್ನು ಕೂಡ ಒಳ್ಳೆಯವರನ್ನಾಗಿ ಮಾಡುವಂತದ್ದು ಅಂತ. ಆಗ ಶತ್ರುಗಳೇ ಇಲ್ದಂಗ ಆಗ್ಬಿಡ್ತಾರೆ. ಗುಣಾಕಾರ, ಸದ್ಗುಣಗಳನ್ನ ಗುಣಿಸುತ್ತಾ ಹೋಗ್ಬೇಕಂತೆ. ಒಳ್ಳೆಯ ಗುಣಗಳಿದೆಯಲ್ಲ, ಈಗ ನನ್ಗೆ ಒಂದೊಳ್ಳೆ ಗುಣ ಇದೆ, ಇನ್ನೂ ಒಂದೊಳ್ಳೆ ಗುಣನ ಬೆಳೆಸ್ಕೊಳ್ಳೋಣ, ಮತ್ತೊಂದು ಒಳ್ಳೆ ಗುಣಗಳನ್ನ ಬೆಳೆಸ್ಕೊಳ್ಳೋಣ ಅಂತ ಹೇಳಿ ಸದ್ಗುಣಗಳನ್ನ ಗುಣಿಸುತ್ತಾ ಹೋಗಬೇಕು, ದುರ್ಗುಣಗಳನ್ನ ಭಾಗಿಸುತ್ತಾ ಹೋಗಬೇಕು. ಆಗ ಶೇಷ ಏನ್ ಬರುತ್ತೆ? ಭಾಗಿಸ್ತಾ ಹೋದಂಗೆ ಸೊನ್ನೆ ಆಗುತ್ತೆ. ಹಂಗೆ ದುರ್ಗುಣಗಳು ಸೊನ್ನೆ ಆಗುತ್ತೆ. ಆ ಸಂಕಲನದ ಮೂಲ ಕ್ರಿಯೆಗಳನ್ನೇ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಿಮ್ಮ ಮುಖ ನೋಡಿದ್ರೆ ಆ ರೀತಿ ಅಳವಡಿಸ್ಕೊಳ್ತೀರಾ ಅಂತ ಕಾಣ್ತಾ ಇದೆ, ಅಳವಡಿಸ್ಕೊಂಡಿದ್ದೀರಾ ಅಂತಾನೂ ನನಗೆ ಭಾವನೆ ಆಗ್ತಾ ಇದೆ. ಆ ರೀತಿ ಅಳವಡಿಸ್ಕೊಳ್ಬೇಕು, ಗೊತ್ತಾಯ್ತಲ್ಲ? ನಮ್ಗೆ ದೇವರು ಒಂದು ಜೀವವನ್ನ ಕೊಟ್ಟಿದ್ದಾನೆ. ಒಂದು ಬಲೂನ್ ಇದೆ, ಬಲೂನ್ಗೆ ಒಂದು ಮುಳ್ಳು ಚುಚ್ಚಿದ್ರೆ ಏನಾಗುತ್ತೆ? ಒಡೆದೋಗ್ಬಿಡುತ್ತೆ. ಈಗ ನಮ್ಮ ಚಂದ್ರ ಅವರು ಮತ್ತೆ ನಮ್ಮ ಸರ್ ನಾವೆಲ್ಲ ಬಂದಿದ್ದೀವಿ, ನಮ್ಮ ಕಾರಲ್ಲಿ ಬಂದಿದೀವಿ ಅಥವಾ ಸೈಕಲ್ ಅಲ್ಲಿ ಬಂದಿದೀವಿ ಅಥವಾ ಸ್ಕೂಟರ್ ಅಲ್ಲಿ ಬಂದಿದೀವೋ, ಅದಕ್ಕೆ ಏನಾದ್ರೂ ಒಂದು ಮುಳ್ಳು ಚುಚ್ಚಿದ್ರೆ ಪಂಚರ್ ಆಗ್ಬಿಡುತ್ತೆ, ಮುಂದಕ್ಕೆ ಹೋಗಕ್ಕಾಗುತ್ತಾ?
ಅದು.
ಆಗೋದಿಲ್ಲ. ಆದ್ರೆ ನಮ್ಮ ದೇಹ, ದೇವರು ನಮಗೆ ದೇಹವನ್ನ ಕೊಟ್ಟು ಒಂಬತ್ತು ತೂತುಗಳನ್ನ ಕೊಟ್ಟಿದ್ದಾನೆ, ಒಂಬತ್ತು ರಂಧ್ರಗಳನ್ನ ಮಾಡಿದ್ದಾನೆ ನಮ್ಮ ದೇಹಕ್ಕೆ. ಆ ಒಂಬತ್ತು ರಂಧ್ರಗಳು ಮಾಡಿದ್ರು ಕೂಡ ಆ ದೇಹವನ್ನ ತುಂಬಾ ಜೋಪಾನವಾಗಿ ಇಟ್ಕೊಳ್ಳೋದಕ್ಕೆ ನಮ್ಮ ದೇವರು ಸಹಕಾರ ಕೊಟ್ಟಿದ್ದಾನಲ್ಲ, ಅದಕ್ಕೆ ದೇವರಿಗೆ ನಾವು ಧನ್ಯವಾದ ಸಲ್ಲಿಸ್ಬೇಕಲ್ವಾ? ಮತ್ತೆ ದೇವ್ರಿಗೊಂದು ಚಪ್ಪಾಳೆ ಹೊಡೀರಿ ಅಲ್ವಾ? ಬಲೂನ್ಗೆ ಮುಳ್ಳು ಚುಚ್ಚಿದ್ರೆ ಒಡೆದೋಗುತ್ತೆ, ಅಥವಾ ನಾವು ಗಾಡಿ ತರ್ತಾ ಇರುವಂತದ್ದು ಪಂಚರ್ ಹಾಕಿದ್ರೆ ಮುಂದಕ್ಕೆ ಹೋಗಕ್ಕಾಗಲ್ಲ. ಆದ್ರೆ ನಮ್ಮ ದೇಹವನ್ನ ಕೊಟ್ಟು ಒಂಬತ್ತು ತೂತುಗಳು ಕೊಟ್ಟು ಕೂಡ ನಾವು ನಮ್ಮ ದೇಹ ಏನು ಕೂಡ ತೊಂದರೆ ಆಗದಾಗ ಇಟ್ಟಿದ್ದಾನಲ್ಲ, ಆ ದೇವರಿಗೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಅವನಿಗೆ ಧನ್ಯವಾದ ಹೇಳಬೇಕು. ಹೇಗೆ ಗೊತ್ತಾ? ನಾನು ಹೇಳ್ಕೊಡ್ತೀನಿ, ಹೇಳ್ತೀರಲ್ಲ? ಎನ್ನ ವಾಮಕ್ಷೇಮ
ಎನ್ನ ವಾಮಕ್ಷೇಮ ನಿಮ್ಮದಯ್ಯ,
ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ
ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ,
ನಿಮ್ಮದಯ್ಯ, ಎನ್ನ ಮಾನಾಪಮಾನವು
ಎನ್ನ ಮಾನಾಪಮಾನವು ನಿಮ್ಮದಯ್ಯ,
ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ
ಬಳ್ಳಿಗೆ ಕಾಯಿ ದಿಮ್ಮಿತ್ತೆ
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ನನ್ನ ಮಾನ ಅಪಮಾನ ಸುಖ ದುಃಖ ಎಲ್ಲ ನಿಂದೆ ಕಣಪ್ಪ ಅಂತ ಬೆಳಿಗ್ಗೆ ಹಾಸಿಗೆಯಿಂದ ಹೇಳಿ. ಎದ್ದಾಗ ನಿಮ್ಗೆ ಓದ್ತಾ ಇದ್ದೀರಾ, ಆದ್ರೆ ತಲೆಗೆ ಹತ್ತಾ ಇಲ್ಲ. ಓದ್ತಾ ಇದ್ದೀರಾ, ತಲೆಗೆ ಹತ್ತಾ ಇಲ್ಲ, ಹಾಗೇನ್ ಮಾಡ್ಬೇಕು? ಆಗೊಂದು ವಚನ ಹೇಳ್ಬೇಕು, ಹೇಳ್ತೀರಾ? ಇಟ್ಕೊಳ್ಳಿ. ನೀ ಸರ್ ಹೇಳಿದ್ರ ಆ ವಚನ, ನೀನೊಲಿದಡೆ
ನೀನೊಲಿದಳೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯನಹುದಯ್ಯ, ನೀನೊಲಿದರೆ ವಿಷವೆಲ್ಲ ಅಮೃತವುದಯ್ಯ, ನೀನೊಲಿದರೆ ಸಕಲ ಪರಿಪದಾರ್ಥವು ಇದರಲ್ಲಿರುವವು
ಕೊರಡು ಕೊನರುವುದಯ್ಯ ನೀನೊಲಿದಡೆ ಬರಡು ಅಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಈ ವಚನವನ್ನ ಹೇಳ್ತೀರಾ? ನಿಮ್ಗೆ ಯಾವ ತಲೆಗತ್ತಾ ಇಲ್ಲ. ಈ ವಚನವನ್ನ ಹೇಳ್ಕೊಂಡು ಅಭ್ಯಾಸ ಮಾಡಿ, ಖಂಡಿತ ನಿಮ್ಗೆ ಅದು ಕರಗತ ಆಗುತ್ತೆ. ನಮ್ಮ ಸರ್ ಅದಕ್ಕೆ ಜೀವನವೇ ಉದಾಹರಣೆ. ಅವರು ಸಾಮಾನ್ಯದವರಲ್ಲ, ಅವರು ಹೈಕೋರ್ಟ್ ಜಡ್ಜ್. ಕೇಳಿದ್ದೀರಾ ಹೈಕೋರ್ಟ್? ಈ ಕೋರ್ಟ್ ಅಲ್ಲ, ಇದು ಜಿಲ್ಲಾ ಕೋರ್ಟ್, ತಾಲೂಕ್ ಕೋರ್ಟ್ ಅಂತ ಇರುತ್ತೆ, ಹೈಕೋರ್ಟ್ ಇರುತ್ತೆ. ಅಲ್ಲಿ ಜಡ್ಜ್ ಆಗಿ ನಿಮ್ಮ ಯಾರು ಮಕ್ಕಳು ಕಾಣ್ತಾರೆ ಅವರೆಲ್ಲ ಮಕ್ಕಳು ಮೊಮ್ಮಕ್ಕಳು ಅಂತ ಪ್ರೀತಿಸ್ತಾ ಇದ್ದಾರೆ. ಇವ್ರಿಗೆ ಹೆಚ್ಚು ಕಡಿಮೆ ಈಗ ಒಂದು ಲಕ್ಷಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ, ಕೋಟಿಗಿಂತ ಹೆಚ್ಚು ಮೊಮ್ಮಕ್ಕಳಿದ್ದಾರೆ. ಎಲ್ಲೇ ಶಾಲೆಗೆ ಹೋಗ್ಲಿ, ಸುಮಾರು ಐನೂರು ಮಕ್ಕಳಿರುವಂತಹ ಹಾಸ್ಟೆಲ್ ಕರ್ಕೊಂಡು ಹೋಗಿದ್ದೀನಿ. ಆ ಮಕ್ಕಳ ಪ್ರೀತಿಯನ್ನ ನೋಡಿ ನಮಗೆ ಖುಷಿ ಆಗ್ಬಿಡ್ತು. ಅಂತಹ ಪ್ರೀತಿಯನ್ನ ಧಾರೆ ಎರೆದಿದ್ದಾರೆ. ಯಾಕಂದ್ರೆ ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡಿತು ಹೇಗೆ ಅಂತ ಹೇಳ್ತಾರೆ. ನಾವು ಮಾತಾಡ್ಬೇಕು. ಮಾತಾಡಿದಾಗ ಏನಾಗುತ್ತೆ, ಪ್ರತಿಯೊಬ್ರು ಸ್ನೇಹ ಆಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಮಾತಾಡದೆ ಇರಬಾರ್ದು. ಪ್ರತಿಯೊಬ್ಬರ ಹತ್ರ ನಾವು ಮಾತಾಡಿ ಒಳ್ಳೆಯವರಾಗಿ. ಇವತ್ತು ನಮ್ಮ ಈ ವಚನ ಶಾಲೆ ಕೃತಿಯನ್ನ ಆ, ಕೊಟ್ಟಿರುವಂತಹ ನಮ್ಮ ಮಲ್ಲಮ್ಮ ಶಿವಪ್ರಸಾದ್ ರವರು, ಇವರು ಕೂಡ ಒಂದು ಕಾಲೇಜಲ್ಲಿ ಡೀನ್ ಆಗಿದ್ದಂಥವ್ರು, ಪ್ರಾಂಶುಪಾಲರಾಗಿದ್ದಂಥವ್ರು. ಇವತ್ತು ಎರಡು ಸಾವಿರ ಪುಸ್ತಕಗಳನ್ನ ಮಾಡಿ ನಿಮ್ಮಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಹಂಚೋದಿಕ್ಕೆ ಸಹಕಾರವನ್ನ ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ಇಲ್ಲಿ ಕಾರ್ಯಕ್ರಮವನ್ನ ಏರ್ಪಡಿಸಬೇಕು ಅಂದಾಗ ಶಾರದಾ ನೆಲೆಯಲ್ಲೂ ಕೂಡ ತುಂಬಾ ಅಜಿತ ನೆಲೆಯಲ್ಲಿ ಸರ್ ಎಷ್ಟು ಅದ್ಭುತವಾಗಿ ಆಡಿದ್ರು ಅಂದ್ರೆ ಎರಡೂವರೆ ಗಂಟೆ ಮೂರು ಗಂಟೆ ಅಲ್ಲಿ ಟೈಮ್ ಆದದ್ದೇ ಗೊತ್ತಾಗ್ಲಿಲ್ಲ. ಅಷ್ಟು ಅದ್ಭುತವಾಗಿ ಗಂಡು ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಹೇಳಿದ್ರು. ಆದ್ರೆ ನೀವು ಹೆಣ್ಣು ಮಕ್ಕಳು ಕೂಡ ಸ್ಟ್ರಾಂಗ್ ಅಲ್ಲ, ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಗುರು ಅಂತ ಹೇಳ್ತಾರಲ್ಲ, ನೀವು ಕೂಡ ಸ್ಟ್ರಾಂಗ್ ಆಗೇ ಇದ್ದೀರಾ, ತುಂಬಾ ಚೆನ್ನಾಗಿದ್ದೀರಾ. ಅಜಿತ ನೆಲೆಯಲ್ಲೂ ತುಂಬಾ ಖುಷಿ ಆಯ್ತು, ಇಲ್ಲೂ ಖುಷಿ ಆಯ್ತು. ನಮ್ಮ ನಿಮ್ಮ ಜ್ಞಾನ ಇದೇ ರೀತಿ ಹೆಚ್ಚಾಗ್ಲಿ, ಓದಿ. ಗೊತ್ತಿರಲ್ಲ, ನಿಮ್ಮಲ್ಲಿ ಯಾರಿಗೂ ಮೊಬೈಲ್ ಕೊಟ್ಟಿಲ್ಲ ಅಂತ ಅನ್ಕೊಂಡಿದ್ದೇನೆ, ಅದಕ್ಕೆ ಪುಣ್ಯವಂತರು. ಮೊಬೈಲ್ ಮೊಬೈಲ್ ಕೊಟ್ಟಾಗ ಏನಾಗುತ್ತೆ, ಆ, ಮೊನ್ನೆ ಬಂದಿತ್ತು ಸರ್, ಮೊಬೈಲ್ ಬಂದ್ಬಿಟ್ಟು ಮಕ್ಕಳನ್ನ ತಂದೆ ತಾಯಿಗಳ ವ್ಯಾಪ್ತಿ ಪ್ರದೇಶದಿಂದ ದೂರ ತಗೊಂಡೋಗ್ಬಿಟ್ಟಿದೆ ಅಂತ. ನಮ್ಮ ವ್ಯಾಪ್ತಿಗೂ ಸಿಗ್ತಾ ಇಲ್ಲ ಮಕ್ಕಳು, ಆ ವ್ಯಾಪ್ತಿ ಪ್ರದೇಶವನ್ನ ಬಿಟ್ಟು ಹೊರಟೋಗಿದ್ದಾರೆ. ಮೊಬೈಲ್ ಮುಟ್ಬೇಡಿ, ಪುಸ್ತಕ ಮುಟ್ಟಿ, ಪುಸ್ತಕದಿಂದ ನಿಮ್ಮ ಜ್ಞಾನ ಹೆಚ್ಚಾಗುತ್ತೆ. ವಚನಗಳನ್ನ ಓದಿ, ಇನ್ನೂ ಅನೇಕ ಕೃತಿಗಳಿದೆ, ಅದನ್ನ ಓದೋದ್ರ ಮುಖಾಂತರ ಸಂಶೋಧನಾ ಪ್ರವೃತ್ತಿಯನ್ನ ನೀವು ವಿವೇಚನಾ ಬುದ್ಧಿಯನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಬಂದು ಇಂತಹ ಒಂದು ವಿದ್ಯಾರ್ಥಿನಿಲಯಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನು ಆಯೋಜಿಸಲು ಸಹಕರಿಸಿದಂತಹ ನಮ್ಮ ಕಮಿಟಿ ಸದಸ್ಯರಿಗೆ ಮತ್ತು ಇಲ್ಲಿನ ವ್ಯವಸ್ಥಾಪಕರಾದಂತಹ ರೇವತಿ ಮೇಡಮ್ ಅವರಿಗೆ ಮತ್ತು ಇಲ್ಲಿ ಕಾರ್ಯಕ್ರಮ ನಡೆಸಲು ಕಾರಣೀಭೂತರಾದಂತಹ ಎಲ್ಲರಿಗೆ, ಪ್ರೀತಿಯಿಂದ ಕೇಳಿದಂತಹ ಎಲ್ಲ ಮಕ್ಕಳಿಗೆ ಶರಣು ಶರಣಾರ್ಥಿಗಳು.